ನೋಡಿದ್ರಾ, ಈಗ ಹಾಡಾನತ್ತಿದ್ಲು, ಎಷ್ಟು ಧ್ವನಿ ಚೆನ್ನಾಗಿದೆ ಅಂತ.
ಎಷ್ಟ್ ಸರಿ ನಮ್ ವ್ಲಾಗ್ ಒಳಗ್ ಇದ ಬಂದೈತೇನ.
ನೋಡಿದ್ಯಾ ಹೆಂಗ ನೋಡಿದ?
ಎಷ್ಟ್ ಸರಿ ಇದ ಬರೋದು.
ನೋಡಿದ್ರ ಹೆಂಗದ ಮಿರ್ಚಿ?
ನೋಡಿದೆ.
ಮಿರ್ಚಿ ಹೆಂಗದ ನೋಡಿದ್ರ? ಸಾದಾ ಮಿರ್ಚಿ ಅಂತೀರಾ?
ಅಮ್ಮ, ನಿನ್ ಕಂಟೆಂಟ್ ಇಲ್ಲ ನನ್ ಮುಂದ್ ಬರ್ಬೇಡ.
ಇಲ್ಲಿ ನೋಡಿ ಎಷ್ಟು ಖಾರ ಮಿರ್ಚಿ ಅದ ನೋಡಿ. ಮತ್ತು ನನಗೆ ಹೆಂಗೆ ಹೇಳ್ತಾ ನೀವು ಅಂತೀರಾ, ಎಸ್ ಸಾಧು ಅದ, ಮಾತಾಡಕ್ ಬರಲ್ಲ.
ಅಮ್ಮ, ನಾನ್ ನಿನ್ ಕಂಟೆಂಟ್ ಅದೇನ? ಜನ ನಂಗ್ ನಮ್ ಕ್ಲಾಸ್ದಾಗ ಹೇಳತ್ತಿದ್ರು, ಹಿಂಗ್ ಊಟ ಮಾಡ್ತಿ ಅತ್ತದ ವಿಡಿಯೋ ತಗೋತಾರ, ಎಲ್ಲಾ ನಿಂದ ವಿಡಿಯೋ ಮಾಡ್ತಿರ್ತಾರ.
ಇಲ್ಲ. ಓ.
ಈಗ ಮನಿಗ್ ಹೋಗಿ ಊಟ ಮಾಡ್ತಿಲ್ಲ, ಅತ್ತದ ವಿಡಿಯೋ ಮಾಡತ್ ಹಿಂಗ್ ಹೇಳತ್ತಿದ್ ನಾ.
ಆಯ್ತು ತಗೋ, ಆಮೇಲೆ ನಿನ್ನ ವಿಡಿಯೋ ಮಾಡಲ್ಲ. ಈಗ ಪಕ್ಷಿಗಳ್ದ ಪ್ರಾಣಿಗಳ್ದ ಅವ್ರದ್ದು ತಗೋತೀನಿ, ಅವರ ಊಟ ಮಾಡೋದು.
ಹಂಗ ಬರಿ ಬರಿ ನಂದೆ.
ನೋಡಿದೆ.
ಹಂಗಾಗ ಬರಿ ಬರಿ.
ಆಯ್ತು ತಗೊಳ್ಳಿ, ಇವತ್ತಿಂದ ಇವಳ್ದು ವಿಡಿಯೋನ ಮಾಡಾತಿಲ್ಲ.
ಹಂಗ ಯಾಕ?
ನಿಂದು ತಗೋಮ್ಮ, ನೀ ಮಾಡೋಣ ನಿನ್ ಸೈಡ್ ತಗೋ.
ನೋಡಿ ಹೆಂಗ್ ಹೆಂಗೆ ಹೇಳ್ತಾ ಇದ್ದಾಳೆ ನೋಡಿದ್ರ? ಹಿಂಗಾಗೈತೆ ನೋಡಿ ನಮ್ಮ ಮನಿಯೊಳಗೆ ಜಗಳ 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 ಜಗಳನ ನಡ್ದಾವು. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಿದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ. ಡೈಲಿ ವ್ಲಾಗ್, ರಿಮೇಕ್ ಸಾಂಗ್ ಮತ್ತು ಶಾರ್ಟ್ಸ್, ಕಾಮಿಡಿ, ಇದು ವಡಪ ಒಗಟು ಎಲ್ಲ ಬಹಳಷ್ಟೆಲ್ಲ ಮಾಡಿದ್ದೀವಿ, ಅದೆಲ್ಲ ನೋಡೋಣ. ಮತ್ತು ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಸೋಮವಾರ. ನಮ್ದು ಏನೇನು ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಾ ಏನೇನು ಮಾಡ್ತೀನಲ್ಲ ನೋಡಕ್ಕೆ ನೀವು ರೆಡಿ ಇದ್ದೀರಲ್ಲ? ಶುಭೋದಯ. ಇವತ್ತು ಮಂಡೇ. ಇಲ್ಲಿ ನೋಡಿ ಊಟ ಮಾಡ್ತಾ ಇದ್ದಾವ, ಕುಂತಾವ ಇಲ್ಲಿ. ಎಳ್ನೀರು ಕುಡಿತಿ. ನೋಡಿದ್ರಾ, ಇಷ್ಟು ದಿನ ಕಾಗಿಗಳು ಬಂದು ಊಟ ಮಾಡಿದ್ದು, ಇವತ್ತು ಗುಬ್ಬಚ್ಚಾಯಿ ಬಂದು ಕೂತಾವ ಊಟಕ್ಕೆ. ನೋಡಿದ್ರಾ ಹಿಂಗಿರ್ತದ ನೋಡಿ. ಅದಕ್ಕೆ ನಾ ಏನು ಹೇಳಿದ್ದೀನಿ ನಿಮಗೆ, ಕಾಯ್ಬೇಕು, ಒಳ್ಳೆ ದಿನಗಳು ಬರ್ತಾವ. ಇಲ್ಲಿ ನೋಡಿ ಹೆಂಗೆ ಊಟ ಮಾಡಿ ಹೋಯ್ತು. ರೆಡಿನಾ? ಯೂನಿಫಾರ್ಮ್ ಇದು ನಿನ್ನ ಎಫ್ರಾನು ರೆಡಿ. ಎಲ್ಲ ತೊಳೆದು ಮತ್ತು ಐರನ್ ಮಾಡಿ ಅಪ್ಪನ ಕಡೆ ಹೋಗಿ ಬರೋಣ. ಹಂಗೂ ನೋಡಿ ಬರೋಣ ಏನೇನು ಮಾಡತ್ತಾನ ಏನಿಲ್ಲ, ಬಿದ್ದಿದಾನೋ ಏನಿಲ್ಲೋ ಏನೋ. ಪಾಪ ಎಕ್ಸಾಮ್ ತಯಾರಿ ಮಾಡ್ಕೋತಾ ಇದ್ದಾನ. ಅಪ್ಪನ ಎದ್ದಿಲ್ಲ? ಅಪ್ಪನ ಎದ್ದಿಲ್ಲ ಇನ್ನೂ? ಹೇಳಲ್ಲ. ಹಾಂ, ಇಲ್ಲಿ ನೋಡಿ ವರಾಲಿ ಡಿಸೈನು. ಎಕ್ಕಿ ಮತ್ತು ದೊಕ್ಕಿ ಏನು ಮಾಡ್ತಾ ಇದ್ದೀರಾ? ಹ್ಞೂ ಎಕ್ಕಿ ದೊಕ್ಕಿ ಗುಡ್ ಮಾರ್ನಿಂಗ್. ನನ್ನ ಕಣ್ಣುಗಳು ಎರಡು ಸಾಕಾಗ್ತಾ ಇಲ್ಲ ದೇವ್ರೆ. ಇನ್ನೊಂದು ಕಣ್ಣೆ ಇನ್ನೊಂದು ಎರಡು ಕಣ್ಣು ಯಾಕೆ ಕೊಡಬಾರ್ದಾಗಿತ್ತು ನೀ ನಂಗೆ? ಹಾಂ, ಇಷ್ಟೆಲ್ಲ ಕನಸುಗಳು ಕೊಟ್ಟಿದೀಯ, ಎಲ್ಲರಿಗೂ ನೋಡುವಂಥದ್ದು ಇದು ಕೊಟ್ಟಿದೀಯ, ಮತ್ತು ಇನ್ನೂ ಎರಡು ಕಣ್ಣು ಕೊಟ್ಟಿದ್ದೆ ಅಂದ್ರೆ ಚಲೋ ಆಗ್ತಿತ್ತಲ್ಲ. ನೋಡಿದ್ರ ಅಪ್ಪು ಇನ್ನೂ ಮಕ್ಕೊಂಡಿದ್ದಾನ, ಗ್ಲಾಸ್ ಒಂದಿಟ್ಟಾನ, ತೊಗೊಂಡು ಹೋಗೋನ್ ಕೆಳಗಡೆ. ಚಿನ್ನೂನು ಗಡ್ಬಡಿ ಮಾಡ್ತಾ ಇದ್ದಾರೆ. ತಿಂಡಿ ಆಗೈತಿ ತಿಂಡಿ ಆಗೈತಿ ಅನ್ಕೋತ್ಕೋತಾರೆ. ಆಫೀಸದ ಒತ್ತಡ ಒಳಗೆ ಹಂಗೆ ಮಾಡ್ತಾರೆ ನೋಡಿ, ಕೆಲ್ಸದ ಒತ್ತಡ ಒಳಗೆ. ಚಿನ್ನು ಟೈಮ್ ಒಂಬತ್ತು ಗಂಟೆ ಆಗೈತಿ, ರೆಡಿ ಆಗ್ರಿ ಆಫೀಸಿಗೆ. ಹಿಂಗೆ ಮಾಡೋದು ಕೂತ್ರೆ ಹೆಂಗೆ?
ಎದ್ದ
ಎಷ್ಟು ಗಂಟೆಗೆ ಆಫೀಸ್ಗೆ ಹೋಗ್ಬೇಕು? ಎಷ್ಟು ಗಂಟೆಗೆ ಟೈಮಿಂಗ್ ಅದಾವ ನಿಮ್ಮ? ಹಾಂ,
ಅಪ್ಪು ಎದ್ದ ರೆಡಿ ಆಗ್ತಾ ಇದ್ದೀನಿ, ಸ್ನಾನಕ್ಕೆ ಹೋಗ್ತೀನಿ ಈಗ.
ಇದು ರೆಡಿನಾ? ಇದು ನಿಮ್ಮ ಬ್ಯಾಗ?
ಸಂಬಂಧ
ಮತ್ತೆ ಇದೆಲ್ಲ ಯಾವಾಗ ಬಿಡ್ತೀರಾ?
ನೀರು ಕೊಡ್ತೀನಿ.
ನಿಮ್ಮ ಕೆಲಸಗಳು, ನಿಮ್ಮ ಜವಾಬ್ದಾರಿಗಳು, ನಿಮ್ಮದು ನಿಮ್ಮ ನಿಭಾಯಿಸೋದು ಆಫೀಸ್ದ ಕೆಲಸ ಅವೆಲ್ಲ ಮಾಡ್ರಲ್ಲ.
ಸರಿ.
ಒಂಬತ್ತಾಗ್ತದ, ಹತ್ತಾಗ್ತದ, ಹತ್ತುವರೆ ಆಗ್ತದ, ಒಮ್ಮೊಮ್ಮೆ ಹನ್ನೊಂದಿಗೆ ಹೊಡ್ತೀರಾ. ಹಾಕ್ಬಿಡಿ ಹಾಕ್ಬಿಡಿ, ಕುಡಿಯೋ ನೀರು ಹಾಕ್ಬಾರ್ದು, ಚಾವಿ ನೀರು ಹಾಕೋದು ಅದಕ್ಕೆ.
ಹ್ಞೂ
ಹೆಂಗಾದ್ರೂ ಮಾಡ್ಕೊಂಡು
ಹಾಂ
ಹೆಂಗಾದ್ರೂ ಮಾಡ್ಕೊಂಡು ನೀರು ಖಾಲಿ ಮಾಡ್ಲಿ ಅಂತ ಹಂಗೆ ಮಾಡಾಕ ಹೋಗ್ಬೇಡಿ. ಅಂತದ ತಲೆ ಓಡಿಸೋದ ಸಾಕೀಗ. ಎಷ್ಟು ರಗಡ್ ತಲೆ ಓಡಿಸಿದೇರಿ ಈಗ, ಮತ್ತೆ ಎಷ್ಟು ಓಡ್ಸೋರದೇರಿ ಹಂಗೆ.
ಏನಂದ್ರೆ ಸಮ
ಒಂಬತ್ತಾಯ್ತು. ಅವ್ರ ಅಪ್ಪಾಜಿ ಹೆಂಗೆ ಹೋಗಿ ನಿಂತಾರ ನೋಡಿ ಅಲ್ಲಿ ಹೊರಗಡೆ. ಅವಳಿಗೆ ಬಾಯಿ ಮಾಡೇ ಒಳಗಡೆ ಬರೋರು ಅವ್ರು. ನೋಡಿದ್ರ ಹಿಂಗೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ಮನ್ಯಾಗ ಕೆಲಸ. ಇವರ ಒಂದು ನನ್ನ ದೇವ್ರದಾರು, ಮತ್ತು ಇವರ ಒಂದು ದೇವ್ರಿಗೆ ನಮಸ್ತೆ ಮಾಡ್ತಾರು. ಏನು ಮಾಡೋದು ಹೇಳಿ? ನಾನು ನಮಸ್ತೆ ಮಾಡೋದು ಈ ದೇವರಿಗೆ ನೋಡಿ. ನನ್ನ ದೇವ್ರಂತ ನಿಮ್ಗೆ ಯಾರ ಅಂತ ಗೊತ್ತಾಗೈತಿ? ಹಾಂ, ನನ್ನ ದೇವ್ರಂದ್ರೆ ಇವ್ರ. ಶುಭೋದಯ. ಬಾ, ಸೂರ್ಯದೇವಾಗ ನೀರು ಕೊಡ್ತಾರೆ, ಬಾ ನೋಡ್ ಬಾ. ಇಲ್ಲಿ ನೋಡು, ಬಂದಾಗ ಸೂರ್ಯದೇವಾಗ ನಿಂತ ನೀರು ಹಾಕೋ ಜಾಗ ಅಲ್ಲೈತೆ.
ಹ್ಞೂ
ಹ್ಞೂ ಏನು ಬೆಳಿಗ್ಗೆ ಬೆಳಿಗ್ಗೆ ಎದ್ಕೊಳ್ಳಿ ಶುರು ಹಚ್ಕೊಂಡಿದ್ದೀರಾ? ಇದೆ
ಅನ್ನ ಸಾರು.
ತಿಂತಾ ಇದ್ದೀರಾ? ಓಕೆ ಓಕೆ, ತಿನ್ರಿ ತಿನ್ರಿ. ಏನು ಶರ್ಟ್ ಭಾರಿ ಹಾಕೊಂಡು ಮಿಂಚ್ತಾ ಇದ್ದೀರಿ ಬಿಡಿಪ್ಪ. ಏನು ದಿನಾಲು ದಿನಾಲು. ಹ್ಞೂ ಒಬ್ರಿಗೆ ಒಂದೇ ಶ ಒಂದಕ್ಕಿಂತಲೂ ಒಂದೇ ಜೋರಾಗಿ ಬಿಟ್ಟು ಬಿಟ್ಟಾರ ನೋಡಿ.
ಹ್ಞೂ ಚಲೋ.
ಹಾಂ
ಕಾಟನ್.
ಹ್ಞೂ ಈಗ ನಡೀತದ ನಿಮಗೆ ಸೆಕೆ ಒಳಗೆ. ಆಯ್ತು ತಗೊಳ್ಳಿ, ತಿಂಡಿ ಮಾಡಿ. ಮತ್ತು ನಿಮಗೆ ಟೈಮ್ ಆಗೈತೆ ಮೊದ್ಲು. ಏನು ತಗೊಂಡು ಹೋಗ್ತಾ ಇದ್ದೀರಾ?
ಬಟ್ಟೆ ಬಟ್ಟೆ ಮತ್ತೆ ಅಲ್ಲಿ ಇಡ್ತೀನಿ.
ಇನ್ನು ನಾನು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಇಲ್ಲಿ ಊರಿಗೆ ಹೊಂಟ್ರಿ ಏನೋ ನಾತೇನು.
ಸರಿ.
ಹಾಂ, ಅರೇ, ಎಲ್ಲಾದರೂ ಒಂದೆರಡು ದಿನ ಊರಿಗೆ ಹೋಗಿ ಬರಬೇಕು ಆರಾಮ.
ಹ್ಞೂ.
ಈ ಗಡಿಬಿಡಿ ಮಾಡುವ ಸಂಗೀತ, ಕಿರಿಕಿರಿ ಮಾಡುವ ಹೆಂಡತಿಗೆ ಒಂದೆರಡು ದಿನ
ಕರ್ಕೊಂಡು ಬಾಯಪ್ಪ.
ನಿಮ್ಗೆ ಯಾಕೆ ಕರ್ಕೊಳಲ್ಲ?
ಹ್ಞೂ.
ಇಷ್ಟೆಲ್ಲ ಕೆಲಸ ಮಾಡ್ತೀರಾ, ಇಷ್ಟು ಪ್ರೀತಿ ಮಾಡ್ತೀರಾ, ಇಷ್ಟೆಲ್ಲ ಚಂದ ಅದೇ ರೀ.
ಅದು ಮಾಡಿ ಹೋಗಿ ಅವನು ವಾಪಸ್ ಬಂದಿದ್ದೆ ಮತ್ತು ಬರ್ಕೋತಾರ ಅವ್ರು.
ಹಾಂ ನೋಡಿ ಗಾಡಿ ಹೆಂಗೆ ತಂದಿಟ್ಟಾರ ನೋಡಿ, ಕರೆಕ್ಟ್ ನಮ್ಮ ಇದಕ್ಕೆ ಮ್ಯಾಚಿಂಗ್ ಆಗಿಬಿಟ್ಟೈತೆ ಅದು. ಆಮೇಲೆ ಹೊಸವಾಗಿ ಅಂತೂ ಭಾಳ ಜನ ಸಬ್ಸ್ಕ್ರೈಬರ್ ದಿನಾಲೂ ಆಗ್ತಾ ಇದ್ದೀರಾ. ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟೊಂದೆಲ್ಲ ವಿಡಿಯೋಗಳು ನೀವು ಇಷ್ಟಪಟ್ಟು ನೋಡ್ತೀರಾ ಅಂತ ಹೇಳಿ. ಎಲ್ಲರೂ ಭಾಳ ಇಷ್ಟಪಟ್ಟು ವಿಡಿಯೋಗಳು ನೋಡ್ತಾ ಇದ್ದೀರಾ. ಮತ್ತು ನನ್ನ ಪ್ರಯತ್ನಕ್ಕೆ ಫಲ ಸಿಗ್ತಾನೆ ಇದೆ. ಒಳ್ಳೆ ಟೈಮ್ ಬಂದದ ನಂದೀಗ. ನಾನು ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಮಾಡ್ಕೋತಾ ಇದ್ದೀನಿ. ಮತ್ತು ಭಾಳ ಜನ ಇನ್ನೂ ಸಬ್ಸ್ಕ್ರೈಬರ್ ನೀವು ಆಗ್ತೀರಾ, ಒಬ್ರಿಗೊಬ್ರು ಶೇರ್ ಮಾಡ್ತೀರಾ ಅಂತ ನನಗೆ ಗೊತ್ತದ. ನನ್ನ ಪ್ರಯತ್ನ ನಾನು ಯಾವಾಗಲೂ ನಿಲ್ಲಿಸಲ್ಲ. ಎಷ್ಟಾಗ್ತದೆ ನನ್ನ ಕೈಯಿಂದ ಅಷ್ಟ ನಿಮಗೆ ಒಳ್ಳೆ ಒಳ್ಳೆ ವಿಡಿಯೋ ವಿಡಿಯೋಗಳನ್ನ ಬಿಡ್ಲಿಕ್ಕೆ ನಾನು ಯಾವಾಗಲೂ ರೆಡಿ ಇರ್ತೀನಿ. ಮತ್ತು ಈಗ ಹೊಟ್ಟೆಗೂ ಏನೇನೋ ಏನಾದರೂ ಕೊಡೋನು, ನೀರು ಜಾಸ್ತಿ ಕುಡಿಯೋನು. ಟೈಮ್ ಹನ್ನೊಂದು ಗಂಟೆ ಆಗ್ಲಿಕ್ಕೆ ಬಂದದ. ಕೆಲಸ ಮಾಡ್ಲಿಕ್ಕೆ ಬಂದ ಬಂದಿದಾರ ಆರ್ಟಿಸ್ಟ್ ಅವರು, ಅವ್ರ ಕೆಲಸ ನಡೆದೈತಿ. ಭೇಟಿಯಾಗೋನ್ ಬರ್ರಿ ಅವರಿಗೆ, ಯಾರ್ಯಾರು ಬಂದಾರ ನೋಡೋಣ. ಗುಡ್ ಮಾರ್ನಿಂಗ್. ತಿನ್ನಿ ಅಲೆ ಅಜೂನ್.
हा नाही ते.
ನೋಡಿದ್ರ ರೋಹಿತ್ ರಾಜ್ ಒಬ್ಬನೇ ಬಂದಿದಾನ, ಇವರು ಬಂದಿಲ್ಲ ಕೆಲಸ ಮಾಡಾಕ. ಇಬ್ಬರು ಏನೋ ಯಾರೋ ಎಕ್ಸ್ಪೈರ್ ಆಗ್ಯಾರಂತಲ್ಲಿ, ಅದರ ಸಲುವಾಗಿ ಹೋಗಿದಾರಂತ ನಮ್ರತಾ ಮತ್ತು ವಿಕ್ರಾಂತ. ಮತ್ತು ನಾವು ನಮ್ಮ ಕೆಲಸಗಳು ಮಾಡ್ಕೊಳ್ಳೋನು. ಎಲ್ಲರೂ ಅವ್ರವ್ರದ್ದು ಪ್ರಾಬ್ಲಮ್ಸ್ ಇರ್ತಾವ, ಅದ್ರ ಜೊತೆ ನಾವು ಬದುಕಬೇಕಾಗ್ತದ. ಏನು ಅಂತ ಗೊತ್ತಿರಲ್ಲ. ಅದಕ್ಕೆ ನೀವೆಲ್ಲ ತಿಂಡಿ ಮಾಡಿದ್ರೇನಿಲ್ಲ ಇನ್ನೂ? ಎಲ್ಲರೂ ತಿಂಡಿ ಮಾಡ್ಕೊಳ್ರಿ. ತಿಂಡಿ ಮಾಡಲಿಲ್ಲ ಅಂದ್ರೆ ಟೈಮ್ ಆಗ್ತದ. ಟೈಮ್ ಟೈಮ್ ತಿಂಡಿ ಮಾಡ್ಕೊಳ್ರಿ, ನೀರು ಕುಡಿತಾ ಇರಿ, ಆರೋಗ್ಯವಾಗಿರ್ರಿ. ಮತ್ತು ತಂಪು ಕ್ಲೈಮೇಟು ಭಾಳ ಇದೆ, ಬೆಚ್ಚಗಿರ್ರಿ. ಬಿಸಿಲು ಅದ, ಆಮೇಲೆ ಆಮೇಲೆ ಬಿಸಿಲು ಬೀಳ್ತದ, ಬೆಳಿಗ್ಗೆ ಬೆಳಿಗ್ಗೆ ಚಳಿ ಆಗ್ತದ, ಸಾಯಂಕಾಲ ಚಳಿ ಆಗ್ತದ. ಮತ್ತು ನನಗೂ ಸ್ವಲ್ಪ ತಿಂಡಿ ಅದು ಮಾಡೋದದ, ಕೆಲಸ ಮಾಡ್ಕೋತೀನಿ ಪಟ್ ಪಟ. ನಾನು ಚಾಯ್ ಮಾಡ್ಕೊತಾ ಇದ್ದೀನಿ. ಮತ್ತು ಬ್ರೆಡ್ ತೊಗೊಂಬಂದಿದ್ದು ಬ್ರೆಡ್ ಅದಾವ, ಮೊನ್ನೆ ಬರುವಾಗ ತೊಗೊಂಬಂದಿದ್ವಲ್ಲ, ಅದಕ್ಕೆ ಮತ್ತು ಸ್ವಲ್ಪ ತಿನ್ನೋಣ ಅಂತ ಹೇಳಿ ಬ್ರೆಡ್. ಆಮೇಲೆ ಇವರು ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಟ್ಟರೆ ಆಯಿತು. ನೀವು ಮನೆಯೊಳಗೆ ಹಿಂಗೆ ಮಾಡ್ಕೊಂಡು ಯಾವಾಗಾದರೂ ಬ್ರೆಡ್ಡು ಎಲ್ಲ ತಿಂತೀರಾ? ನಿಮ್ಗೆ ಇಷ್ಟ ಆಗ್ತದ ಹಿಂಗೆ? ಅಂದರೆ ನಾವು ನಮ್ಮದು ರೊಟ್ಟಿನ ಮಾಡಬೇಕು, ಅದೇ ಮಾಡಬೇಕು, ಇದೇ ಮಾಡಬೇಕು ಅಂತ ಹಂಗೇನಿಲ್ಲ. ನಮ್ದು ಏನಿರ್ತದೆ ನಾವೆಲ್ಲರೂ ಮನೆಯೊಳಗೆ ಅಡ್ಜಸ್ಟ್ ಮಾಡ್ಕೋತೀವಿ. ನಮ್ದು ಲೈಫ್ ಮೊದಲಿಂದನೂ ಎಲ್ಲರೂ ಹಾಗೆ ಇದೀವಿ. ಎಲ್ಲರೂ ಒಬ್ರಿಗೊಬ್ರು ಒಬ್ಬ ಅಡ್ಜಸ್ಟ್ ಮಾಡ್ಕೊಂಡು ನಮ್ಮ ನಾವು ಇದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಹೆಂಗೆ ಬರ್ತದೆ ಹಂಗೆ ನಾವು. ನಾನು ನಿಮ್ಗೆ ಈಗಾಗಲೇ ನಮ್ಮದು ವಿಡಿಯೋದ ಉದ್ದೇಶನ ಅದೈತಿ, ಹೆಂಗೆ ಬರ್ತದೆ ಹಂಗೆ ಹೋಗೋದು ಕಲಿಯೋದು ಅಂತ ಹೇಳಿ.
ಅದಕ್ಕೆ ಮಾಡ್ತಾಯಿದ್ದೀವಿ ನೋಡಿ ಈ ಥರ ಎಲ್ಲ. ಮತ್ತು ಬ್ರೆಡ್ ತಿನ್ನೋಣ ಈಗ. ಒಂದು ಸ್ವಲ್ಪ ಬ್ರೆಡ್ ಬಿಸಿ ಮಾಡಿಕೊಂಡೆ ಅಂದ್ರೆ ಅದರ ಟೇಸ್ಟ್ ಬೇರೆ ಇರ್ತೈತಿ. ಅದಕ್ಕೆ ಎಲ್ಲ ಹುಡುಗರು ಮುಂದೆ ತಿನ್ಕೋತ ಕೂತೆ ಅಂದರೆ ಎಲ್ಲರೂ ಸೇರೇ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಂಗೆ. ಅಮ್ಮ ಇದು ಏನು ತಿಂತಾ ಇದೀಯಾ, ನೀ ಏನು ತಿನ್ನೋದಲ್ಲ ಇದು, ಆರೋಗ್ಯ ಎಲ್ಲ ಇದು ಮಾಡ್ಕೋತೀಯ, ಆರೋಗ್ಯದ ಕಡೆ ಸ್ವಲ್ಪ ನಿಂಗೆ ಕಾಳಜಿ ಇಲ್ಲಮ್ಮ ಅಂತ ಹೇಳ್ಬೇಕು ಕೊಡ್ತಾರೆ. ಅವ್ರು ಈಗ ಶಾಂಭವಿ ಕಾಲೇಜ್ಗೆ ಹೋಗ್ಯಾಳ, ಅಪ್ಪು ಮೇಲೆ ಬಸ್ ಮಾಡ್ಕೊತಾನ. ಚಿನ್ನೂನು ಎಲ್ಲ ಒಂದು ಸ್ವಲ್ಪ ಅನ್ನ ಅದು ಎಲ್ಲ ತಿಂದು ಮಾಡಿ ಸಾರು ಫಿಶ್ ಸಾರು ಇತ್ತು ನಿನ್ನೆ ಎಲ್ಲ ಫಿಶ್ ತೊಗೊಂಬಂದಿದ್ರು. ನಾವೆಲ್ಲ ಫಿಶ್ ತಿಂತೀವಿ, ಮತ್ತು ಮೊಟ್ಟೆ ತಿಂತೀವಿ, ಚಿಕನ್ ತಿಂತೀವಿ ಅಂದಮೇಲೆ ನಾವು ತಿಂತೀವಿ ಅಂದಮೇಲೆ ತಿಂತೀವಿ ಅಂತ ಹೇಳಬೇಕಾಗ್ತದಲ್ಲ. ಏನು ಮಾಡೋಕ್ಕಾಗಲ್ಲ, ಯಾವುದೂ ನಮ್ದು ಅಭಿಮಾನಿ ದೇವರುಗಳಿಗೆ ನಾವು ಮುಚ್ಚಿಡೋಕ್ಕಾಗ್ತದ. ಯಾಕಂದರೆ ಡೈಲಿ ಲಾಗ್ ಅದ ನಮ್ದು, ಡೈಲಿ ದಿನ ಏನೇನು ಮಾಡ್ತದ ನಮ್ಮ ದಿನಗಳು ದಿನದಿಂದ ನಮ್ಗೆ ಸ್ಟಾರ್ಟ್ ಆಗ್ತದೆ. ಎಷ್ಟಂತೂ ಮುಚ್ಚಿಡೋಕ್ಕಾಗ್ತದೆ ಎಲ್ಲ, ಪ್ರತಿಯೊಂದು ಏನೇನು ಇರ್ತದೆ ಅದೆಲ್ಲ ಹೇಳಬೇಕಾಗ್ತದೆ ನಾವು. ಅದ್ರ ಸಲುವಾಗಿ ನೋಡಿ ಏನು ತಿಂತಾ ಇದೀವಿ. ಅದಕ್ಕೆ ಚಿನ್ನು ಅಂತ ಇರ್ತಾರೆ ನನಗೆ, ಇದು ನಾನ್ ವೆಜ್ದ ಅದ ಅದ ಇದ್ರದ್ದು ಏನೆಲ್ಲ ಹೇಳ್ಕೊತ್ಕೊಡ್ಬೇಡ, ಹಂಗಾಯ್ತು ಹಿಂಗಾಯ್ತು ಅಂತಾರೆ. ಖರೆ ಹಂಗೆ ಆಗಲ್ಲ ಅದು. ಯಾಕಂದರೆ ಅವರು ಇನ್ನೂ ಅಷ್ಟು ಜಾಸ್ತಿ ನಿಮ್ಮ ಹತ್ರ ಆಗಿಲ್ಲ ಅವ್ರು. ಯಾಕಂದ್ರೆ ಡೈಲಿ ಲಾಗ್ ಮಾಡೋದು ನಾನು, ಅವ್ರು ಬರ್ತಾರೆ ಮಧ್ಯೆ ಮಧ್ಯೆ ಹಾಯ್ ಬಾಯ್ ಮಾಡ್ತಾರೆ, ಸ್ವಲ್ಪ ಮಾತಾಡ್ತಾರೆ ಹೋಗ್ತಾರೆ. ಯಾಕಂದ್ರೆ ಆ ಅಟ್ಯಾಚ್ಮೆಂಟ್ ನೀವೆಲ್ಲೋ ನಾವೆಲ್ಲೋ ಆ ಅಟ್ಯಾಚ್ಮೆಂಟ್ ಇರ್ತದಲ್ಲ, ಭಾಳ ಅಂದ್ರೆ ಭಾಳ ಸ್ಪೆಷಲ್ ಇರ್ತೈತೆ ಅದು. ಅದು ನನಗಂತೂ ಪೂರ್ತಿ ಗಟ್ಟಿ ನಮ್ಮದೆಲ್ಲ ನಿಮ್ಮೆಲ್ಲರ ಬಂಧನ ಗಟ್ಟಿ ಆಗ್ಬಿಟ್ಟೈತಿ. ಮತ್ತು ನೀವು ಎಲ್ಲ ತಿಂಡಿ ಮಾಡ್ಕೊಳ್ಳಿ ಈಗ, ನನಗೂ ಹಶು ಆಗೈತೆಪ್ಪ, ನಾನು ತಿಂಡಿ ಮಾಡ್ಕೋತೀನಿ, ಪಟ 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 ಎಲ್ಲ ಮುಗಿಸ್ಕೋತೀನಿ. ಮತ್ತು ಎಲ್ಲ ನೋಡ್ತಾ ಇದ್ರಲ್ಲ ಎಲ್ಲರೂ ಡ್ರಾಯಿಂಗ್ಸ್ ಎಲ್ಲ ನಾವು ಮಾಡೋದ ಡ್ರಾಯಿಂಗ್ಸ್ ನೋಡ್ತಾ ಇದ್ದೀರಾ, ನಿಮಗೆಲ್ಲ ಹಿಂಗೆ ಹಿಂಗೆ ಸರಿ ಅನಿಸ್ತಾ ಇದ್ದಾವಲ್ಲ, ಹೆಂಗೆ ನಾವು ಮಾಡಿದ ಡಿಸೈನ್ಸು, ಚಿನ್ನು ನಮ್ಮ ಸಲುವಾಗಿ ಎಷ್ಟೆಲ್ಲ ಮಾಡ್ತಾ ಇದ್ದಾರೆ. ಇಷ್ಟನ ಆಗಿರ್ತಾವ ಎಲ್ಲರೂ ಇಷ್ಟ. ಯಾರಿಗೆ ಹಕ್ಕಿಗಳಂದ್ರೆ ಇಷ್ಟ ಆಗಲ್ಲ, ಯಾರಿಗೆ ಹೂಗಳಂದ್ರೆ ಇಷ್ಟ ಆಗಲ್ಲ. ಎಷ್ಟೊಂದೆಲ್ಲ ಕಲೆ, ಆ ಕಲೆ ಹಿಂಗೆ ಹಿಡ್ಕೊಂಡು ಬ್ರಷ್ ಹಿಡ್ಕೊಂಡೆ ಹಿಂಗೆ ಮಾಡೋದಿರ್ತದಲ್ಲ, ಅಷ್ಟೊಂದು ಈಸಿ ಇಲ್ಲ. ಎಷ್ಟು ಚೆನ್ನಾಗೆಲ್ಲ ಮಾಡ್ಕೊ ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೆ ರವಿವರ್ಮನ ಕುಂಚದ ಬಲೆ ಬಲೆ ಸಾಕಾರವು ಅಂತ ಹೇಳಿ ಅದು ಸಾಂಗ್ ಸುಮ್ಮನೆ ಹಾಡಿದಾರ, ಯಾಕಂದ್ರೆ ಅಷ್ಟು ಚೆನ್ನಾಗೇ ಇದೆ ಅದು. ಮತ್ತೆ ತಿಂಡಿ ಮಾಡ್ಕೋತೀನಿ ಈಗ. ಚಾಯ್ ಕೊಟ್ಟು ಬರೋಣ. ರೋಹಿತ್ಗೆ ಪಾಪ ಕೆಲಸ ಮಾಡ್ತಾ ಇದ್ದೆ. ನಾನು ಬೆಳಿಗ್ಗೆ ಬಂದ ಮೇಲೆ ಕೊಡ್ತೀನಿ, ನಾನು ಇನ್ನೂ ತಿಂಡಿ ಮಾಡಲಿಲ್ಲ ಅಂತ ತಿಂಡಿ ಮಾಡ್ಕೊಂಡು ಕುಂತೆ. ಮತ್ತು ಟೀ ಕೊಡ್ತೀನಿ. ಇನ್ನೂ ಅವರು ರೋಹಿತ್ ರಾಜ್ ಅವರು ಇನ್ನೂ ಬಂದಿಲ್ಲ. ನಡೀರೀಗ ರೋಹಿತ್ಗೆ ಅಷ್ಟು ಕೊಟ್ಟು ಬರೋಣ. ರೋಹಿತ್ तुला घे चहा, वेळ झाला आज चहा करायला. हे बरं करतास बा कानामध्ये. ನೋಡಿದ್ರ ಸೇವಾಗ ಇರುವಿಗಳು ಬಂದು ಸೇವ್ ತಗೊಂಡ್ ಹೋಗ್ತಾ ಇದಾವ. ಎಷ್ಟು ಜನ ಊಟ ಮಾಡ್ತಾರ, ಎಷ್ಟೆಲ್ಲ ಊಟ ಇಟ್ಟಿರ್ತೀವಿ ನೋಡಿ. ಮತ್ತೆ ನೀರು ತುಂಬಿಟ್ಟಿದ್ದೀನಿ. ಆ ನೀರು ನೋಡ್ಲಿಕ್ಕೆ ಎಷ್ಟು ಚಂದ ಕಾಣಿಸ್ತಾ ಇದೆ ಈ ಇದ್ರೊಳಗಿಂದ ಪಾಟ್ ಒಳಗಿಂದ. ಮತ್ತೆ ಸ್ವಲ್ಪ ಅನ್ನ ಇತ್ತಲ್ಲ, ಅನ್ನನೂ ಹಾಕಿ ಮತ್ತೆ ಇದು ಮೆತ್ತಗೆ ಅನ್ನನೂ ಹಾಕಿಟ್ಟಿದ್ದೀನಿ. ಸಾಯಂಕಾಲವರೆಗೂ ಬಂದು ಬಂದು ಗುಬ್ಬಿಗಳು ತಿಂತಾ ಇರ್ತಾವ. ಇರುವಿ ಹೆಂಗೆ ಸಾಲು ಹಚ್ಚಿದಾವ ನೋಡಿದ್ರ ಇಲ್ಲಿ. ಇಲ್ಲಿ ನೋಡಿ ಊಟ ತಗೊಂಡ್ ಹೋಗ್ತಾ ಇದಾವ.
ನನಗೆ ಖುಷಿ ಎಲ್ಲದ ಗೊತ್ತಾ? ಇಲ್ಲದ ನೋಡಿ. ನಾನು ಬಂದೆ ಅಂತ ನಾ ಆವಾಜ್ ಮಾಡ್ತಾ ಇದ್ದೆ. ಏನಿದು? ಹ್ಞೂ, ನೀನು ಆವಾಜ್ ಕೇಳಿ ನಾನು ಬಂದೆ. ಹ್ಞೂ, ನನಗೆ ಭಾಳ ಇದು ಇಷ್ಟ ಆಗ್ತದೆ ಇದ್ರ ಸೌಂಡ್, ಎಷ್ಟು ಖುಷಿ ಕೊಡ್ತದೆ. ನಾನು ಸುಮ್ಮನೆ ನನ್ನ ಪಾಡಿಗೆ ನೋಡಿ ನೋಡ್ಕೊಂಡು ಹೋಗ್ತಾ ಇದ್ದೆ ಇರುವೆಗಳಿಗೆಲ್ಲ. ಮತ್ತು ಸ್ಲೋಲಿ ಆವಾಜ್ ಬಂತು, ಮತ್ತು ಒಂದು ಸರಿ ಇದಕ್ಕೆ ಈ ರೀತಿ ಮಾಡಿ ಹೋದೆ ನೋಡಿ. ಅಡುಗೆ ಮನೆ ಕಡೆ ಬಂದಿತ್ತಲ್ಲ ತುಳಸಿ ಇದು, ಬೇರೆ ಮೊದಲು ಮಾಡಿದ ವಿಡಿಯೋ ಒಳಗೆ ತೋರಿಸಿದ್ದೆ ನಾನು. ಇಲ್ಲಿ ಹಚ್ಚಿದ ನೋಡಿ ಚಿನ್ನ ತೆಗೆದು. ಮತ್ತು ಕಮಲ ಹೂವು ಮೊಗ್ಗೆ ಮೇಲೆ ಕಾಣಿಸ್ತಾ ಇದೆ ನೋಡಿ ಈಗ. ಕಮಲ ಹೂವು ಆದ್ಮೇಲೆ ತೋರಿಸ್ತೀನಿ ನಿಮಗೆ. ನಾನು ಟೀ ಕುಡಿತೀನಿ ಈಗ. ರೋಹಿತ್ ರಾಜ್ ಅವರು ಬಂದರು ನೋಡಿ ಈಗ, ಅವ್ರಿಗೂ ಕೊಡೋಣ ಟೀ ಮಾಡಿ. ಅಲ್ಲ ನಮಸ್ತೆ. आता ते जस्ट चहा प्यायला म्हणून चाललो तुम्ही आत, बघितलं बरं झालं तुम्हाला.
होय काय? घ्या घ्या घ्या.
ओके, हाय गो बच्ची.
हे हे.
ನೀ ಯಾಕೆ ಇಲ್ಲಿ ಬಂದಿ?
ನಾನು ಬಂದೆ ನೋಡ್ಲಿಕ್ಕೆ ಅವ್ರದ್ದು ಏನೇನು ಮಾಡ್ತಾ ಇದ್ದಾರೆ ಅಂತ. ಭೇಟಿ ಆಗಿರಲಿಲ್ಲ ಅದಕ್ಕೆ.
ಅವ್ರಿಬ್ರು ಎಲ್ಲ
ಅವರು ಅವರು ನಮ್ಮ ರಥಗೋ ಅಜ್ಜಿ ಎಕ್ಸ್ಪೈರ್ ಆಗ್ಯಾರಂತ, ಅದಕ್ಕೆ ಅಲ್ಲಿ ಬರೋಕ್ಕಾಗಿಲ್ಲ ಅಂತ ಅವ್ರಿಗೆ. ಅದಕ್ಕೆ ವಿಕ್ಕಿ ಬಾಯ್
ಏನಾಗಿತ್ತು
ಏನಿದೆ ಸ್ಯಾನಿಟೈಸರ್ ಏನು ನೀರಂತ ಕುಡಿಯಾಕಿದ್ ಏನೇನು ಇದ್ಯಾಕೆ ಜೊತೆ?
ಅಲ್ಲಿ ಬ್ಯಾಂಗ್ಳೂರ್
ನಂದು ಪಾಪ ಎಕ್ಸಾಮ್ ತಯಾರಿ ನಡ್ದಾವ, ಮಾಡ್ಕೊಳತಾನ ನೋಡು. ನೀ ಏನೇನು ಹತ್ರನೂ ಬಂತು ಎಕ್ಸಾಮ, ಭಾಳ ದಿನ ಉಳ್ದಿಲ್ಲ.
ನಮಗೂ ಅದ ದಿನ ಐತಿ, ಅಂದಾಗ ಅದ ದಿನ.
ನಿಂದು ಎಕ್ಸಾಮ್ ಐತೆ? ನಿಂದು ಮತ್ತೆ ಎಕ್ಸಾಮ್ ಐತೆ ಈಗ? ಮೊನ್ನೆ ಮೊನ್ನೆ ಎಕ್ಸಾಮ್ ಬಂದು ರಿಸಲ್ಟ್ ಬಂದು ಆಯ್ತು, ಮತ್ತೆ ಎಕ್ಸಾಮ ಈಗ.
ನನಗೆ
ಮತ್ತೆ ಯಾವ ಎಕ್ಸಾಮ್ ಬಂತು? ಇನ್ನು ನಾಲ್ಕು ಎಂಟು ಪೋಸ್ಟಿಂಗ್ ಅಂದ್ರೆ ಒಂದು ವೀಕ್ ಆದ್ಮೇಲೆ ಆಗ್ತದ ಅದು.
ಎಂಟು ಪೋಸ್ಟಿಂಗ್. ಒಂದ್ ತಿಂಗಳು.
ಈಗ ಒಂದು ತಿಂಗಳಾಯ್ತಾ ಕಾಲೇಜ್ ಸ್ಟಾರ್ಟ್ ಆಗಿ? ಬಾಪ್ರೀ, ಹೆಂಗೆ ದಿನಗಳು ಹೋಗ್ತಾ ಇದಾವೆ ಗೊತ್ತಾಗ್ತಾ ಇಲ್ಲ ಶಮಣ್ಣ. ನೋಡಿ ಇವ್ರು ಏನ್ ಮಾಡ್ತಾ ಇದಾರೆ ಇಬ್ರು. ನಂದು Health checkup ಎಷ್ಟು ಸುಳ್ಳು ನೋಡಿ.
ನಾ ಹೇಳೇನ್ ಮಾಡಾಕ
Health checkup ಮಾಡ್ತಾ ಇದಾರೆ ನಂದ. ನನ್ನ ಆರೋಗ್ಯ ಏನಿದೆ, ಸರಿ ಇದೆ ಏನಿಲ್ಲ ಏನೇನು ಅಂತ ನೋಡ್ತಾ ಇದ್ದಾರೆ.
ಸಾಕ್ ಬಾ, ಮಾತಾಡ್ಬೇಡ್ರಿ, ಹಂಗ ಚಾಲು ಮಾಡ್ಕೊ.
ಓಕೆ,
ಅವ್ರಿಗೂ ತೋರಿಸ್ತೇನೆ, ಬೇಕಂದ್ರೆ ಅವ್ರ ಮನ್ಯಾಗ ಮಾಡ್ಕೋರಿ.
ಹ್ಮ್ ಅಭಿಮಾನಿ ದೇವ್ರಿಗೂ ತೋರಿಸ್ತಿ.
ಹ್ಮ್.
ಓಕೆ, ಕೈ ಕೆಳಗಿರ್ಲಿ ಮ್ಯಾಲೆ ಇರ್ಲಿ.
ಮ್ಯಾಲೆ ಮ್ಯಾಲ್ ಮಾಡ್ ಕೈ.
ನಡ ಅದ.
ಮೈ ಏನ್ ನಡಾನ ವೇಸ್ಟ್ ಸರ್ಕಂಫರೆನ್ಸ್ ವೇಸ್ಟ್ ಅಂದ್ರೆ ಗೊತ್ತೈತೇನಿಲ್ಲ? ಅವಾಗ ವೇಸ್ಟ್ ಬ್ಯಾಗ್ ವೇಸ್ಟ್ ಬ್ಯಾಗ್ ಅಂತ ನಗಾತಿದ್ರಿ.
ಅದ ಅಲ್ಲಿ ಇಲ್ಲಿಂದ ಎಷ್ಟು ಚೆಕ್ ಮಾಡ್ತಾರ?
ಹ್ಮ್.
ಹ್ಮ್ ನನ್ನ ಸ್ವಲ್ಪ ಫಾರ್ಟಿ ಇರ್ಬೋದು.
ಅಷ್ಟಂತೂ ಇರಾಕಾಗೋದು.
ಎಲ್ಲಿ ನನ್ನ ಫಾರ್ಟಿನೇ ಐತಿ.
ಸೆಂಟಿಮೀಟರ್ ಹೇಳಿ, Centimetre.
Thirty seven inch.
Thirty seven into two point five.
ಹೌದಾ?
Ninety four ninety five centimeter.
ತಿಳಿತಮ್ಮ.
ಮನಿ ಒಳಗೆ ನಮ್ದು ಎಲ್ಲಾರ್ದು Health checkup ಆಗಿದೆ.
ನಿಮ್ಮ ಪಪ್ಪ ಮಮ್ಮಿ ಅದು ಯಾರೇ ಡಯಾಬಿಟೀಸ್ ಐತಿ?
ಇಲ್ಲ.
ಅಕ್ಕ ತಂಗಿ.
ಈಗ ಸದ್ಯಕ್ಕೆ.
ಹ್ಮ್.
No damage in parents.
Parents ಯಾರಿಲ್ಲ.
ಹ್ಮ್.
ಎಷ್ಟಾದ್ ನೋಡಪ್ಪ.
ಅದೇ.
ಅದ ಅಪ್ಪ ಅದ ಅಮ್ಮ.
ಹಿಂಗೆ ನೋಡಿ ಇಬ್ರಿಗೂ ಡಾಕ್ಟ್ರ್ ಮಾಡಿ ಈಗ ನನ್ನ ಪರಿಸ್ಥಿತಿ ಕಠಿಣ ಆಗೈತೆ ಅನ್ಸತ್ತೆ ನಂಗೆ ಸ್ವಲ್ಪ. ನಂಗೆ ಸ್ವಲ್ಪ ಸ್ವಲ್ಪ ಹೆದ್ರೇನು ನನಗೆ.
ಹಂಗಲ್ಲ.
ಹೆಂಗೆ ಅನಿಸ್ತಾ ಇದೆ ನಿಮ್ಗೆ ರಿಸಲ್ಟನ್ನ ನಿಮ್ಮ ಮಕ್ಕಳಿಂದ ಕೇಳೋದು?
ಚಲೋ ಪ್ಲಸ್ ಪಾಯಿಂಟ್.
ಹ್ಞೂ
ಹೊರಗಡೆ ಮತ್ತೆ ಚೆಕಪ್ ಅಲ್ಲಿ ಇಲ್ಲಿ ಹೋಗೋದು, ಮನೆ ಏನೋ ಇದ್ರು ಕೂಡ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಹೋಗ್ಬೋದು.
ಅಲ್ಲಿಂದಲೇ ಅಲ್ಲಿಂದಲೇ ಅವ್ರು ನಮ್ಗೆ ಹೇಳವ್ರು ಈಗ ಅಮ್ಮ ಹಿಂಗೆ ನಡ್ದೈತೆ. ಖರೆ ನಾವು ಅವ್ರ ಮಾತು ಕೇಳ್ತೇವ? ಹಾಂ, ನಾವು ಅವ್ರ ಮಾತು ಕೇಳ್ತೇವ?
ಹ್ಞೂ ಕೇಳಬೇಕು ಅಂತ.
ಖರೆ ಹಂಗೆ ಆಗ್ತದೇನಿಲ್ಲ ಅಂತ ನಂಗೆ ಅದ ಭಯ ಆಗ್ತಾಯಿದೆ ಈಗ.
ಆಗೋದಿಲ್ಲ ಕೇಳೋದು, ಆಗೇನು ಮಾಡಬೇಕು? ಎಷ್ಟು ಸಲ ಅಷ್ಟೇ ಕೇಳೋದು.
Thirty plus ten forty plus ten fifty. ಅಪ್ಪ ಫಿಫ್ಟಿ ಬಂದದ್ ನೋಡಮ್ಮ. ಶೇಂಗಾ ಒಂದು ವಾಟಿ.
ಹ್ಞೂ.
Health checkup ನಡ್ದದ ಚಿನ್ನದ ಊಟ ಕೂತಾರೆ ಇಲ್ಲಿ. ಅವಳ ಮಗಳ ಮನೆಯೊಳಗೆ ಡಾಕ್ಟ್ರ್ ಆಗಿದ್ದಾಳೆ. ಡಾಕ್ಟ್ರ್ ಅವ್ರ ಜೊತೆ ಇರೋದು ಭಾಳ ಈಸಿ ಇಲ್ಲ ಅಂತ ಈಗ ನಂಗೆ ಗೊತ್ತಾಗ್ತಾ ಇದೆ.
ಬಿಟ್ಟೆ.
ಎಲ್ಲ ಚಾ ರೆಡಿ ಇದೆ, ಅವ್ರಿಗೆ ಕೊಡೋಣ. ಮತ್ತು ಟೈಮ್ ಐದು ಗಂಟೆ ಆಗೈತೆ ನೋಡಿ ಈಗ. ನಂದು ಚಾಯ್ ರೆಡಿ ಅದ. ನೋಡಿದ್ರಾ ಈಗ ಹಾಡಾನತ್ತಿದ್ಲು, ಎಷ್ಟು ಧ್ವನಿ ಚೆನ್ನಾಗಿದೆ ಅಂತ.
ಎಷ್ಟ್ ಸಲಿ ನಮ್ ವ್ಲಾಗ್ ಒಳಗ್ ಇದ ಬಂದೈತೆ ನೋಡಿದ್ಯಾ ಹೆಂಗ ನೋಡಿದ್ಯಾ ಎಷ್ಟ್ ಸಲಿ ಇದ ಬರೋದು.
ನೋಡಿದ್ರಾ ಹೆಂಗದ ಮಿರ್ಚಿ?
ನೋಡಿದ್ಯಾ?
ಮಿರ್ಚಿ ಹೆಂಗದ ನೋಡಿದ್ರಾ? ಸಾದಾ ಮಿರ್ಚಿ ಅಂತೀರಾ?
ಅಮ್ಮ ನಿನ್ ಕಂಟೆಂಟ್ ಇಲ್ಲ ನನ್ ಮುಂದ್ ಬರ್ಬೇಡ.
ಇಲ್ಲಿ ನೋಡಿ ಎಷ್ಟು ಖಾರ ಮಿರ್ಚಿ ಅದಾವ ನೋಡಿ. ಮತ್ತು ನನಗೆ ಹೆಂಗೆ ಹೇಳ್ತಾ ನೀವು ಅಂತೀರಾ, ಎಸ್ ಸಾಧು ಅದ ಮಾತಾಡಕ್ ಬರಲ್ಲ.
ಅಮ್ಮ ನಾನ್ ನಿನ್ ಕಂಟೆಂಟ್ ಅದೇನ? ಜನ ನಂಗ್ ನಮ್ ಕ್ಲಾಸ್ದಾಗ ಹೇಳತ್ತಿದ್ರು ಹಿಂಗ್ ಊಟ ಮಾಡ್ತಿ ಅತ್ತದು ವಿಡಿಯೋ ತಗೋತಾರ, ಎಲ್ಲಾ ನಿಂದ ವಿಡಿಯೋ ಮಾಡ್ತಿರ್ತಾರ.
ಇಲ್ಲ.
ನನ್ ಈಗ ಮನಿಗ್ ಹೋಗಿ ಊಟ ಮಾಡ್ತಿಲ್ಲ ಅತ್ತದು ವಿಡಿಯೋ ಮಾಡತ್ ಹಿಂಗ ಹೇಳತ್ತಿದ್ ನಾ.
ಓ ಆಯ್ತು ತಗೋ, ಆಮೇಲೆ ನಿನ್ನ ವಿಡಿಯೋ ಮಾಡಲ್ಲ. ಈಗ ಪಕ್ಷಿಗಳ್ದ ಪ್ರಾಣಿಗಳ್ದ ಅವ್ರದ್ದು ತಗೋತೀನಿ, ಅವರ ಊಟ ಮಾಡೋದು.
ಹಂಗ ಬರೀ ಬರೀ ನಂದೆ ನೋಡಿದ್ಯಾ ಹಂಗಾಗ ಬರೀ ಬರೀ
ಆಯ್ತು ತಗೊಳ್ಳಿ, ಇವತ್ತಿಂದ ಇವಳ್ದು ವಿಡಿಯೋನ ಮಾಡಾತಿಲ್ಲ.
ಹಂಗ ಯಾಕ?
ನಿಂದು ತಗೋಮ್ಮ, ನೀ ಮಾಡೋಣ ನಿನ್ ಸೈಡ್ ತಗೋ.
ನೋಡಿ ಹೆಂಗ್ ಹೆಂಗೆ ಹೇಳ್ತಾ ಇದ್ದಾಳೆ ನೋಡಿದ್ರ? ಹಿಂಗಾಗೈತೆ ನೋಡಿ ನಮ್ಮ ಮನಿಯೊಳಗೆ ಜಗಳ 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 ಜಗಳನ ನಡ್ದಾವು.
ನಿನ್ನ ಅಕ್ಕ ಅಮ್ಮ ಅಮ್ಮ ಮೆಸೇಜ್.
ನೋಡಿದ್ರ ಚರ್ಚೆಗಳು ಇವ್ರದ್ದು ಎಷ್ಟು ಅದಾವ. ಅಣ್ಣ ತಂಗಿನ ಮಾತುಗಳು ನಿಮ್ಗೆ ಕೇಳ್ಬೇಕು, ಗೊತ್ತಾಗ್ತದ ಅಣ್ಣ ತಂಗಿ ಎಷ್ಟು ಜೋರದಾರ ಇವ್ರಂತ
ಅವ್ರ
ಗೊತ್ತಾಗ್ತದಲ್ಲ ಮನಿಯೊಳಗ. ಅಭಿಮಾನಿ ಅಂದ್ರೆ ಏನು ಸುಮ್ಮನೆ ತಿಳ್ಕೊಂಡು ಏನ್ ನೀ? ನೋಡಿದ್ರೆ ಹೆಂಗನತ ಸಾವಕಾಶ ಕಾಮಿಡಿ ಅಂತ. ಅದು ಬ್ಯಾಟ್ರಿ ಅವಳ ಮುಖದ ಮೇಲೆ ಬಿಡ್ತಾ ಇದ್ದ ನೋಡಿ. ಅವಳು ಯಾವ್ದು ಬೇಡ ಅಂತ ಅದ ಮಾಡ್ಕೊಂಡು ಕೂಡ್ತಾನ. ಇವನು ದೊಡ್ಡ ಜಗಳ ಗಂಟ ಅದಾನ ನೋಡಿದ್ರೆ.
ಹ್ಮ್.
ಇವೆಲ್ಲ ಸ್ವಲ್ಪ ಸೀನ್ಸ್ ರೆಡಿ ಮಾಡಿ ಆಮೇಲೆ ಅಪ್ಪ ಒಂದ್ ಶಾರ್ಟ್ ಫಿಲ್ಮ್ ಮಾಡಿ ಅಪ್ಪ ರಿಟೈರ್ಮೆಂಟ್ ತೋರಿಸ್ಬೇಕು.
ಓಕೆ ಓಕೆ ಗಾಡಿ ಎಲ್ಲ ಖುಷಿ ಮಾಡಿ ಇರ್ತಾ ಇದ್ದಾರೆ, ನಮಗೆಲ್ಲ ಜಾಗ ಮಾಡ್ಕೊಡ್ತಾ ಇದ್ದಾರೆ ಯೋಗ ಅದು ಮಾಡ್ಲಿಕ್ಕೆ.
ಆಯಿತು, ಅವರು ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ಈಗ. ಸೊಳ್ಳೆ ಅದು ಕಚ್ಚಾತಾವಂತವ್ರಿಗೆ, ಮತ್ತು ನಾಳೆ ಮಾಡ್ತಾರಂತ. ನಮಗೆ ಭಾಳ ಮಸ್ತ್ ಆಗೈತ್ಲ ಅದೆಲ್ಲ. ಮತ್ತು ಜಾಗನೂ ನಮಗೆಲ್ಲ ಮಾಡಿಕೊಟ್ರು ಅವ್ರು ಅಲ್ಲಿ. ಹಾಂ, ಅವರು ಮತ್ತು ನಾಳೆ ಮಾಡ್ತೇನೆ ಅಂತ ಹೇಳಿ ಅಲ್ಲಿ ಸ್ವಲ್ಪ ಎಲ್ಲ ವರ್ಕ್ ಮಾಡಿ ಹೋಗಿದ್ದಾನೆ. ನೋಡಿ, ಏನು ಕೆಲಸ ತೆಗ್ದಿದ್ದಾರೆ ಇವರೆಲ್ಲ.
ಅದು ನೀವು ಒಂದ್ಸಲ ನೋಡಿದ್ರೆ ನಿಮಗೆ ಗೊತ್ತಿರ್ಬೇಕಾದ್ರೆ ಮತ್ತೆ ನೋಡ್ಕೊಂಡು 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 ಹೋಗಿ.
ಹೌದೌದು, ಅದೇ ಸರ್. ಮತ್ತು ನಾವು ಬೆಳಗ್ಗೆ ಬಂದಾಗ ಹುಡುಕ್ಯಾಡೋದು ಆಗೋದು ಅದ್ರ ಸಮ.
ಹಾಂ, ಎಸ್, ರೈಟ್. ಹ್ಞೂ, ಚಲೋ.
ಓಕೆ ಸರ್, ನಾನು ನಿಮ್ಗೆ ಹಂಗೇನಾರ ಬೆಳಗ್ಗೆ ಇವತ್ತು ಬರೋದಾದ್ರೆ ನೀವು ಕಾಲ್ ಮಾಡ್ತೀನಿ.
तोंड. हा, चांगलं चाललंय.
ಪಾರ್ಟಿ.
हा. हा, दिसालय. हा आजी, आराम आहे. जेवण झालंय.
ಜಿ ವಿಡಿಯೋ ಕಾಲ್ ಮಾಡಿದ್ದಾರೆ ನಮ್ಮ ಅತ್ತೆ.
हा, शिकालय.
ನಮ್ಮ ಅತ್ತೆ ವಿಡಿಯೋ ಕಾಲ್ ಮಾಡಿದ್ದಾರೆ. ನಾನು ಫಿಶ್ ಅಡಿಗೆ ಮಾಡ್ತಾ ಇದ್ದೀನಿ, ಮತ್ತೆ ಹುಡುಗರ ಜೊತೆ ಮಾತಾಡೋಂತ ವಿಡಿಯೋ ಕಾಲ್ ಮಾಡಿದ್ದಾರೆ.
परीक्षा झालंय आता.
ಮಾತಾಡೋಣ ಎಲ್ಲರೂ.
हा.
ಹಾ, ते दिसाले की तोंड दिसाले. ವಿಡಿಯೋ ಸ್ವಲ್ಪ ಎಡಿಟಿಂಗ್ ಮಾಡ್ಕೊತ ಕೂತಿದ್ದೇನೆ ಎಲ್ಲ. ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ ನೋಡಿ, ಎಂಟೂವರೆಯಾಗಿ ಹೋಗೈತಿ. ಸ್ವಲ್ಪ ರೊಟ್ಟಿ ಮಾಡ್ಬೇಕು ನಂಗೆ. ಆಮೇಲೆ ಸಹ ಫಿಶ್ ಸಾರು ಮಾಡಿದ್ದೀನಿ. ನನಗೆ ರೊಟ್ಟಿ ಮಾಡೋದಿದೆ, ಮತ್ತು ಫಿಶ್ ಫ್ರೈ ಮಾಡೋದವ, ಸ್ವಲ್ಪ ನನ್ನ ಕೆಲಸ ಅದಾವ. ಮತ್ತು ನಾನೇನು ಮಾಡ್ತೀನಿ, ಅಷ್ಟರ ತನಕ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನಿಮ್ಮ ವಿಡಿಯೋ ಇಷ್ಟ ಆಗ್ತದಂತ ನಂಗೆ ಗೊತ್ತದ. ಈ ಮನೆ ಮಗಳನ್ನ ನೀವು ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದೀರಾ ಎಲ್ಲರೂ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಏನು ಮಾಡ್ಬೇಕು ನೀವೆಲ್ಲ? ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ ನಾನು ನಿಮ್ಗೆ? ಯಾವಾಗಲೂ ಏನು ಹೇಳ್ತೀನಿ? ಈ ಕ್ಷಣ ನಿಮ್ದದ, ಎಂಜಾಯ್ ಮಾಡಿರಿ.